ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ.
ತರಕಾರಿ, ಮೆಣಸಿಕಾಯಿ ಏನೇನೋ ಮಾರಾಟ ಮಾಡ್ತಾ ಇದ್ದೀರಾ?
ಮಾರಾಟ ಮಾಡ್ತೀವಿ.
ನೀವು ಬಿಗ್ ಬಾಸ್ ನೋಡ್ತೀರಕ್ಕ?
ನೋಡ್ತೀವಿ.
ನಿಮ್ಗೆ ಯಾರು ಚೆನ್ನಾಗಿ ಆಡ್ತೀರಾ, ಯಾರು ಚೆನ್ನಾಗಿ ಆಡ್ತಿಲ್ಲ ಅಂತ ಅನ್ಸುತ್ತೆ ಹೇಳಿ?
ಎಲ್ಲರೂ ಚೆನ್ನಾಗಿ ಆಡ್ತಾ ಇರ್ತಾರಪ್ಪ.
ಅದ್ರಲ್ಲಿ ನಿಮ್ಗೆ ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅಂತ ಅನ್ನಿಸ್ತಿಲ್ವಾ?
ಇಲ್ಲ, ಚೆನ್ನಾಗಿ ಆಡ್ತಾ ಇರ್ತಾರೆ. ನಾವು 10:30 11 ಗಂಟೆಗಿಂತ ಅದನ್ನೇ ನೋಡ್ತಾ ಇರೋದು.
ಮತ್ತೆ ಡೈಲಿ?
ಡೈಲಿ.
ಮತ್ತೆ ಈ ಸತೀಶ್ ಅವ್ರನ್ನ ಯಾಕೆ ಹೊರಗಡೆ ಕಳಿಸ್ಬಿಟ್ರು?
ಚೆನ್ನಾಗಿ ಆಡ್ತಾ ಇರ್ತಾರೆ.
ಡಾಕ್ಟ್ರು ಅವರು ನಾಯಿ ಅವರು ಇಟ್ಕೊಂಡಿದ್ದವರು.
ಹಾಂ. ಹಾಂ, ಚೆನ್ನಾಗಿ ಆಡ್ತಾ ಇರ್ತಾರೆ ಅವರು.
ಮತ್ತೆ ಕಳಿಸ್ಬಿಟ್ರೆ 3 ಗಂಟೆ ರಾತ್ರಿ ನಿಮ್ಗೆ ಗೊತ್ತಿಲ್ವಾ?
ನಾವು ರಾತ್ರಿ ನೋಡ್ಬೇಕು, ಇವತ್ತು
ಇವತ್ತು ಕಳ್ಸೋ ನಿಮ್ಗೆ ಗೊತ್ತಿಲ್ಲ?
ನಾವು ನೋಡಿಲ್ಲ ಇವತ್ತು.
ನೋಡಿ, ಅಂತ ತಪ್ಪು ಮಾಡೋದು ಯಾರಿಗೂ ಹೇಳ್ದಾನೆ ನಿಮ್ಗೆ ಗೊತ್ತಿಲ್ಲ ಅದು.
ನೈಟ್ ಹೋಗಿ ನೋಡ್ತೀವಿ ನಾವು. ಹಾಂ. ಅದೇ ಇವಾಗ ಒಂದು ಹೊಸ ಒಂದು ಹುಡುಗಿ ಬಂತು, ಅವ್ಳು ಚೆನ್ನಾಗಿ ಆಡ್ತಾಳೆ.
ಆ ಹುಡುಗಿ ಹೆಂಗ್ ಅನ್ಸುತ್ತೆ ನಿಮ್ಗೆ? ಏನ್ ಅನ್ಸುತ್ತೆ?
ಅವಳು ಚೆನ್ನಾಗಿ ಆಡ್ತಾ ಇದ್ಲಪ್ಪ.
ಹಾ ಹಾ ಹಾ
ಅಲ್ವೇ, ಪಾಪ ಅಳ್ತಿದ್ಲು.
ಯಾಕೆ ಅಳ್ತಿದ್ಲು?
ಅದೇನು ಬೇಡ ಅಂತ ಹೇಳ್ತಿದ್ರಲ್ಲ ಅವಳ.
ಯಾರು ಬೇಡ ಅಂತಿದ್ರು?
ಅದೇ ಬಿಗ್ನೆಸ್ ಅವಳು ಏನೋ ಚೆನ್ನಾಗಿ ಆಡಲ್ಲ ಅಂತ ಅಂತ ಇದ್ರು. ಅವಳು ಅಳ್ತಿದ್ಲು ಪಾಪ.
ಬಿಗ್ನೆಸ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತ.
ಬಿಗ್ ಅಂತ ಅಳ್ತಿದ್ಲಪ್ಪ ಅವಳು. ಹಾಂ,
ಹ್ಮ್ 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 ಹ್ಮ್. ಈ ಅಶ್ವಿನಿ ಗೌಡ ಯಾರು ಚೆನ್ನಾಗಿ ಆಡ್ತಾರಾ?
ಆಡ್ತಾರೆ ಎಲ್ಲರೂ.
ಬಿಗ್ ಬಾಸ್ ನೋಡ್ತೀರಾ ತಾವು? ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ ಮತ್ತೆ ಕಂಟೆಸ್ಟೆಂಟ್ ಬಗ್ಗೆ?
ನನ್ಗೆ ಇಷ್ಟ ಇಬ್ರೇ, ಗಿಲ್ಲಿ, ಕಾವ್ಯ ಅಂತ.
ಹಾ, ಗಿಲ್ಲಿ ಕಾವ್ಯ ಇಬ್ರೇ ಇಷ್ಟ. ಓಕೆ, ಯಾಕೆ ಗಿಲ್ಲಿ ಕಾವ್ಯನೇ ಇಷ್ಟ ನಿಮ್ಗೆ?
ಏನೋ ಒಂಥರ ಇಷ್ಟ.
ಅದೇ ಏನಕ್ಕೆ?
ಸುಮ್ಮನೆ.
ಸುಮ್ನೆ ಇಷ್ಟ. ಅದ ಯಾಕೆ ಮತ್ತೆ ಗಿಲ್ಲಿ ಕಾಮಿಡಿ ಮಾಡ್ತಾರೆ ಅಂತ ಇಷ್ಟ.
ಗಿಲ್ಲಿ ಕಾಮಿಡಿ ಮಾಡ್ತಾರೆ.
ಕಾವ್ಯ ಕಾವ್ಯ ಸುಮ್ನೆ ಇಷ್ಟ. ಓಕೆ, ಈಗ ಕಾವ್ಯಂಗೆ ಮತ್ತೆ ಗಿಲ್ಲಿಗೆ ಮತ್ತೆ ರಕ್ಷಿತಂಗೆ ಟಾರ್ಚರ್ ಕೊಡ್ತಾವ್ರಲ್ಲ, ಏನಂತೀರಿ?
ಅವ್ರು ಯಾರು ಚೆನ್ನಾಗಿಲ್ಲ ಅಂತ.
ಅಲ್ಲ, ಅಶ್ವಿನಿ ಟಾರ್ಚರ್ ಕೊಡ್ತಾವ್ರಲ್ಲ, ಇಷ್ಟ ಇಲ್ಲ.
ಅವ್ರು ಯಾರು ಇಷ್ಟ ಇಲ್ಲ ನನಗೆ.
ಗಿಲ್ಲಿ ಕಾವ್ಯ ಇಬ್ರು.
ಕಾಕ್ರೋಚ್ ಸುಧಿ ಅವರು ಅಷ್ಟೇ ಸರ್, ಅವರು ಇವಾಗ ಅವ್ರ ಜೊತೆ ಸೇರ್ಕೊಂಡು ಅವರು ಡಬಲ್ ಮಾಡ್ತಾ ಇದ್ದಾರೆ.
ಓಕೆ,
ಕಾಕ್ರೋಚ್ ಸುಧಿ ಅವರು ಡಬಲ್ ಮಾಡ್ತಾ ಇದ್ದಾರೆ. ಒಂದು ಹುಡುಗಿ ಇದೆ, ಹುಡುಗಿ ಹೆಸರು ಗೊತ್ತಾಗ್ತಾ ಇಲ್ಲ.
ರಕ್ಷಿತಾ ಶೆಟ್ಟಿ,
ಅರೆ ಅಲ್ಲಲ್ಲ, ಈ ಫೈನಲ್ ರಾಶಿಕಾ
ರಕ್ಷಿಕಾ.
ಬೇಡ ಅಂತ ವಾದ ಮಾಡಿದೆ, ಯಾರು ಜಾತಿ ಹೆಸರು ತಗೊಂಬರೋದು ಬೇಡ ಅಂತ ಹೇಳಿದೆ. ನನ್ಗೆ ಯಾರು ಸಪೋರ್ಟ್ ಅದು ಒಳ್ಳೆ ಮಾತು. ಆ ಥರ ಅವ್ರಿಗೆ ಒಂದು ಒಂದು ಇದು ಕೊಡ್ಬೇಕಂತ ನಾವು ಕೇಳ್ಕೊಂತ ಇದ್ವಿ ನಾವು.
ಹಾ ಹಾ ಹಾ. ಅಲ್ಲ, ಹಿಂಗೆ ಆಗ್ತಾ ಹೋದ್ರೆ ಬಿಗ್ ಬಾಸ್ ಇಂದ ನೋಡಿ ಪಾಪ ಹುಡುಗಿ ರಕ್ಷಿತಾ ಒಬ್ಳೇ ಇದ್ದಾಳೆ ಅಂತ ಅಂದ್ಬಿಟ್ಟು ಆ ಲೆವೆಲ್ಗೆ.
ಹೌದು. ಹೌದು ಸರ್, ಅದಕ್ಕೆ ನಿಂತ್ಕೊಂತ ಇದ್ದಾರೆ. ಆಮೇಲೆ ಇವರು ನಮ್ಮ ಯಾರು ಇನ್ನೊಬ್ರು ಇದ್ದಾರೆ, ಆ ಕೂದಲು ಬಿಟ್ಕೊಂಡಿದ್ದಾರಲ್ಲ, ಅಲ್ಲ ಇನ್ನೊಬ್ರು ಇದ್ದಾರೆ ಅಂತ ಹುಡುಗಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು.
ನೀನ್ ಸಪೋರ್ಟ್ ನಾನು ನಿಂತ್ಕೊಂತೀನಿ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕು. ಇನ್ನೊಂದಿಬ್ಬರು ಇನ್ನೊಂದು ವಾರ ಎರಡು ವಾರದೊಳಗಡೆ ಯಾರನ್ನ ಒಬ್ರು ಈಚೆಗೆ ಬಂದೇ ಬರ್ತಾರೆ.
ಹ್ಮ್
100% ನಾವು ಅದನ್ನ ಮಾಡಿದ್ದೇವೆ.
ಓಕೆ.
ನಾವು ಒಬ್ಬ ಅಪ್ಪು ಅಭಿಮಾನಿ, ನಮ್ದು ಹೆಬ್ಬಾಳದಲ್ಲಿ ಇದೆ, ನಮ್ದು ಆಫೀಸ್ ಇದೆ. ಈ ಒಂದ್ ಎರಡು ವಾರ ಬೇಕು.